ನೀರಾವರಿ ಹೆಸರಲ್ಲಿ ಕಮಿಷನ್ ಭೂತ್ ಇದು ನಿಜವ ರೈತರು ಫೀ ಯಾಕಂದ್ರು ಎರಡು ಕೆಲಸ ಒಂದೇ ಇಲಾಖೆ ಕಾಮಗಾರಿ ವಿಷಯದಲ್ಲಿ ಎಡವಿದ್ಯಾಕೆ ಅಂತ ರೈತರು ಪ್ರಶ್ನೆ ಮಾಡ್ತಿದ್ದಾರೆ ಒಂದು ಕಣಿಗೆ ಬೆಣ್ಣೆ ಮತ್ತೊಂದು ಕಣಿಗೆ ಸುಣ್ಣ ಅನ್ನೋ ಗಾದೆ ಮಾತು ಇಲ್ಲಿ ದಿಟವಾಯ್ತಾ ಹಾಗಿದ್ರೆ ಯಾಕೆ ಗೊಂತಲ್ಲ ರೈತರು ಹೇಳು ಹಾಗೆ ಈ ಯೋಜನೆಗೆ ಕಮಿಷನ್ ಭೂತ್ ಏನಾದರೂ ಅಂಟಿಕೊಂಡಿದ್ಯಾ ಅನ್ನೋ ಅನುಮಾನಗಳು ಗೋಚರವಾಗ್ತಾ ಇದೆ ಹೌದು ಬೆಳಗಾವಿ ಜಿಲ್ಲೆಯ ಕಾಗವಾಡ ಹಾಗೂ ಅಥಣಿ ತಾಲೂಕಿನಲ್ಲಿ ಎರಡು ಬೃಹತ್ ಕಾಮಗಾರಿಗಳು ಪ್ರಾರಂಭವಾಗಿದೆ ಆರು ತಿಂಗಳ ಹಿಂದೆ ಭೂಮಿಪೂಜೆ ನೆರವೇರಿಸಿದ ಅಮ್ಮಾಜೇಶ್ವರಿ ಈಗಾಗಲೇ ಐವತ್ತರಷ್ಟು ಪೂರ್ಣಗೊಂಡಿದೆ ಆದರೆ ಎಂಟು ವರ್ಷಗಳಿಂದ ಕುಂಠಿತ ಸಾಗಿದ್ದ ಬಸವೇಶ್ವರ ಏತ ನೆರವರಿ ಇನ್ನೂ ಅರ್ಧಕ್ಕೆ ನಿಂತಿದೆ ಈ ಎರಡು ಕಾಮಗಾರಿ ಕೈಗೆತ್ತಿಕೊಂಡ ಹಿಪ್ಪರಿಗೆ ಅಣೆಕಟ್ಟು ನೀರಾವರಿ ನಿಗಮ ಕಾರ್ಯಪಾಲಕ ಅಭಿಯಂತರರು ಬಸವೇಶ್ವರ ಏತ ನೆರವರಿ ಕಾಮಗಾರಿ ವಿಷಯದಲ್ಲಿ ಆಸಕ್ತಿ ತೋರ್ತಾ ಇಲ್ಲ ಬಹುತೇಕ ಕಮಿಷನ್ ದುಡ್ಡು ಬಂದಿಲ್ಲ ಅದಕ್ಕೆ ಕಾಮಗಾರಿ ಪೂರ್ಣಗೊಳ್ಳುವಲ್ಲಿ ವಿಳಂಬವಾಗ್ತಾ ಇದೆ ಎಂಬ ಆರೋಪ ಕೇಳಿ ಬಂದಿದೆ ರೈತರ ಸಹನೆಯ ಕಟ್ಟೆ ಒಡೆಯುವ ಮುಂಚೆ ಅಧಿಕಾರಿಗಳು ಶೀಘ್ರವೇ ಕಾಮಗಾರಿ ಪೂರ್ಣಗೊಳಿಸಿ ಆದಷ್ಟು ಬೇಗ ನೀರು ಪೂರೈಕೆ ಮಾಡ್ತಾರಾ ಕಾದು ನೋಡಬೇಕಾಗಿದೆ ಲಕ್ಷ್ಮಣ್ ಪದಕ್ಷೇತ್ರದ ಬಸವೇಶ್ವರಿ ಏತ್ನೀರಾವ ರೀತಿ ಸುಮಾರು ಒಂಬತ್ತು ವರ್ಷದಿಂದ ಏನ ಆಮೇಗತೆ ಒಳಗೆ ಸಾಗತಿ ಮತ್ತ ಅದೇ ರೀತಿಯಾಗಿ ಈಗ ಇದೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಾಗ ಏನ್ ಅಮ್ಮಾಜೇಶ್ವರಿ ಯಾತ್ ನೀರಾವರಿ ಪೂಜೆ ಮಾಡಿ ಪ್ರಾರಂಭ ಮಾಡ್ಯಾರು ಆದ್ರೆ ಬಹುತೇಕ ಇನ್ನ ಇಪ್ಪತ್ತೈದರಾಗ ನೀರು ನೀರ್ ಅಂತ ಅನ್ಸತಿ ಆದ್ರೆ ಈಗ ಈಗ ರೀಸೆಂಟ್ಲಿ ಚಾಲೂ ಆದಂತ ಕಾಮಗಾರಿಗಳು ಮುಗಿತಾ ಬಂದವು ಆದ್ರೆ ಇದು ಒಂಬತ್ತು ವರ್ಷದಿಂದ ಚಾಲು ಆದಂತ ಕಾಮಗಾರಿ ಇದುವರೆಗೆ ಮುಗಿತಾ ಇಲ್ಲ ಅದಕ್ಕೆ ಕಾರಣ ಏನ ಕಮಿಷನ್ ದಿಂದ ಅಧಿಕಾರಿಗಳು ಈ ರೀತಿ ಮಾಡ್ತಾ ಇದ್ರು ಮತ್ತೆ ಯಾವ ರೀತಿಯಿಂದ ಮಾಡ್ತಾ ನಿಮ್ಗೆ ಕಮಿಷನ್ ಬೇಕಂದ್ರೆ ನಾವು ಕಾಗವಾಡ ಮತಕ್ಷೇತ್ರದ ಏನ್ ಇಪ್ಪತ್ತ್ ಮೂರು ಹಳ್ಳಿಗೆ ಬಸವೇಶ್ವರ ಬಸವೇಶ್ವರಿ ನೀರಾವರಿ ಓದತ್ತಲ್ಲ ಎಲ್ಲ ನಾವು ಪ್ರತಿ ಒಂದು ಕುಟುಂಬದ ಮನೆ ಮನಿಗೆ ತಿರುಗಾಡಿ ನಾವ ರೈತರು ತಿರುಗಾಡಿ ನಿಮಗೆ ಚಂದ ಬೇಕಾಗಿತ್ತಂದ್ರ ಕಮಿಷನ್ ಗೋಳೆ ಮಾಡಿಕ್ಸಿಂದ ನಾವು ನಿಮಗೆ ಕೊಡತಕ್ಕಂಥ ಕೆಲಸ ಮಾಡ್ತೀವಿ ಅದೇನ್ರಿ ಅಂತದ ಇತ್ತಂದ್ರೆ ನಮ್ಗೆ ಬಹಿರಂಗವಾಗಿ ಹೇಳ್ರಿ ಮತ್ತೆ ಹೇಳ್ರಿ ಅಂದ್ರೆ ನಾವು ಎಲ್ಲ ರೈತರು ಕೂಡಸಿನ್ ನಿಮಗ ಚಂದ ಕಲೆಕ್ಟ್ ಮಾಡ್ ನಿಮಗೆ ಕಮಿಷನ್ ರೂಪದೊಳಗೆ ಕೊಡ್ತಿವಿ ಅವಾಗರಿ ನಮ್ ಬಸವೇಶ್ವರ ಏತನಾರ ಅವರೇನು ಪೂರ್ಣ ಮಾಡಿ ಕೊಡ್ತೀರಿ ನೋಡು ಯಾತ್ ನೀರಾವರಿ ಒಳಗ ಅವಾಗೂ ಹುಂಚಿಕಟ್ಟಿ ಆದ್ರೂ ಬಸವೇಶ್ವರ ಬಸವೇಶ್ವರಿ ನೀರಾವರಿ ಆದ್ರೂ ಹುಂಚಿಕಟ್ಟಿ ಅವರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆದರು ಆದ್ರ ಅಲ್ಲಿ ಮೋಸ್ಟ್ಲಿ ಇವ್ರ ಬಸವೇಶ್ವರಿ ನೀರಾವರಿ ಸ್ಯಾಂಕ್ಷನ್ ಆಗೋ ಸಂದರ್ಭದಾಗ ಇವ್ರು ಹುಂಚಿಕಟ್ಟಿ ಇರ್ಲಿಕ್ಕಿಲ್ಲ ಅಂತ ಹೇಳಿ ನಮಗ್ ಕೇಳ ಬಂದತಿ ಆದ್ರಿಂದ ಇಲ್ಲಿ ಯಾತ್ ನೀರಾವರಿ ಒಳಗೆ ಇವ್ರಿಗೆ ಕಮಿಷನ್ ಸಿಗಲಾರದ ಕಾರಣಕ್ಕಾಗಿ ಇವ್ರು ಏನಾದ್ರು ವಿಳಂಬ ಮಾಡತ್ತಾರ ಅಂತೇಳಿ ನಮ್ಗ ರೈತರಿಗೆ ಎಲ್ಲರಿಗೂ ಸಂಶಯ ಬಂದ ಕಾರಣದಿಂದ ನಾವು ಇವತ್ತು ಈ ಮಾತನ್ನ ಮಾತಾಡ್ತಾ ಇದೀವಿ ಯಾಕಂತಂದ್ರ ನಮಗ ಮೊದಲೇ ನಮ್ದು ಡ್ರಾ ಏರಿಯಾ ಇರೋದ್ರಿಂದ ನಮಗೆ ನೀರಿಂದ ತುಂಬಾ ಕೊರತೆ ಐತಿ ಇನ್ನ ಒಂದು ತಿಂಗಳು ಆದ್ರೆ ನಮಗೆ ಕುಡಿಲಾಕ ನೀರು ಸಿಗಂಗಿಲ್ಲ ಯಾವ ಶಾಸಕರಾಗ್ಲಿ ಸಚಿವರಾಗ್ಲಿ ಸ್ಥಳೀಯ ಯಾವ ಲೀಡರ್ಗಳಾಗ್ಲಿ ನಮಗೆ ಯಾರು ಕುಡಿಲಾಕ ನೀರು ನಿಮಗೆ ಬೇಕಾನಪ್ಪ ಅಂದ್ ಯಾರು ಬಂದು ನೋಡಂಗಿಲ್ಲ ಈ ಕಡೆ ಆದ್ರಿಂದ ನಮಗ ನಮ್ಮ ರೈತರ ಒಂದು ಜೀವನಾಡಿ ಐತಿ ಯಾವ್ದಪ್ಪ ಬಸವೇಶ್ವರ ಯಾತ್ನೇರವ್ರಿ ಆದ್ರಿಂದ ನಾವು ನಿಮಗ್ ಕಮಿಷನ್ ಅಂದ್ರೆ ಗೊಳೆ ಮಾಡಿ ಕೊಡ್ತೀವಿ ಆದ್ರಿಂದ ಬೇಗನೆ ಅದನ್ನ ಏನೈತಿ ಅನ್ನೋದು ನಮಗೆ ಯಾರದಿಂದಾಗ ಹೇಳ್ರಿ ಹೇಳಿಲ್ಲ ಅಂದ್ರೆ ನಾವು ರೈತರೆಲ್ಲ ಕುಡ್ಕೊಂಡು ಬಂದಕ್ಷಿಂದ ನೀರಾವರಿ ಇಲಾಖೆಗೆ ಮುತ್ತಿಗೆ ಹಾಕುವಂತ ಕೆಲಸ ಮಾಡ್ಬೇಕಾಗ್ಕತಿ ಅಂತೇಳಿ ನಾ ಇವತ್ತಿನ ದಿವಸ ಮಾಧ್ಯಮದ ಮುಖಾಂತರ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರಿಗೆ ಒಂದು ಚರಿಕೆ ಮಾತನ್ನು ಹೇಳಕ್ ಇಷ್ಟಪಡ್ತೀನಿ